ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ, ಬಾಳು ನೀರು ಭೂಮಿ ಸಾಕ್ಷಿ ಎನ್ನುವೆ, ನೂರು ಜನ್ಮ ಬಂದರು ನಿನ್ನ ಸೇರುವೆ.
ಮಂಜು, ನನಗೆ ಏನು ಹೇಳಿ ಹೋದ್ರಿ ಮಂಜು ನೀವು? ಈ ಎರಡೇ ಎರಡು ದಿವಸದಲ್ಲಿ ಮರಳಿ ಬರ್ತೀನಿ ಅಂತ ಹೇಳಿ ಹೋದ್ರಲ್ಲ ಮಂಜು. ಈ ಎರಡು ದಿವಸಕ್ಕೆ ಮಂಜು ಎರಡು ವರ್ಷವಾದ್ರೂ ಕಾಯ್ತೀನಿ, ನೀವು ಮತ್ತೆ ಮರಳಿ ಬರ್ತೀರಾ ಮಂಜು? ಮಂಜು, ನೀವು ನನ್ನನ್ನು ಬಿಟ್ಟಲು ಹೋಗಲು ಬರಲು ನನಗೆ ಸಾವು ಬಂದಿದ್ರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು ಮಂಜು. ನೀವು ನನಗೆ ಏನ್ ಹೇಳಿ ಹೋದ್ರಿ ಮಂಜು? ನೀವು ನನಗೆ ಏನ್ ಹೇಳಿ ಹೋದ್ರಿ?
ಅಮ್ಮ ಭಾರತಿ, ನೀನು ಹೀಗೆ ದಿನಾಲು ದುಃಖಿಸುತ್ತ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮರಳಿ ಬರುತ್ತಾನೆ ನಮ್ಮ? ಬರೋದಿಲ್ಲಮ್ಮ, ಬರೋದಿಲ್ಲ ಅಮ್ಮ. ಆ ಬ್ರಹ್ಮ ಬರದಂತೆ ನಾವು ನಡೆಯಲೇಬೇಕು. ಜೀವನದಲ್ಲಿ ಹುಟ್ಟಿದ ಪ್ರತಿಯೊಂದು ಮನುಷ್ಯ ಒಂದಿಲ್ಲ ಒಂದು ದಿನ ಸಾಯಲೇಬೇಕು. ಹೇಗೆ ಪ್ರತಿಯೊಬ್ಬರ ಮನೆಯಲ್ಲಿ ಸಾಸಿವೆ ಕಾಳು ಇರುತ್ತದೆ, ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಸಾವು ತಪ್ಪಿದ್ದಲ್ಲ. ಈ ಮಾತು ನೆನಪಿಲಿಟ್ಟುಕೋತಮ್ಮ ತಂಗಿ. ಜೀವನದಲ್ಲಿ ಮುನ್ನುಗ್ಗುವ ದಾರಿ ಕಲಿಯಮ್ಮ. ಮಂಜುನನ್ನು ಮರೆತು ಬಿಡಮ್ಮ. ನನಗೂ ತುಂಬಾ ವ್ಯಥೆ ಆಗ್ತಾ ಇದೆ, ಆದ್ರೆ ಏನ್ ಮಾಡ್ಲಿಮ್ಮ, ಅನಿವಾರ್ಯ. ನಿನ್ನ ಹಣೆ ಬರದಲ್ಲಿ ಪ್ರವಾಗ ಬರೆದು ಬಂದಿರುವಾಗ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಅಪ್ಪ, ನಾನು ಮಂಜು ಇಲ್ಲದೆ ಹೇಗೆ ಬದುಕಲಿ ಅಪ್ಪ, ಹೇಗೆ ಬದುಕಲಿ? ಆ ಸಾವು ಅವರಿಗೆ ಬರದೆ ನನಗೆ ಬಂದಿದ್ರೆ ಎಷ್ಟೊಂದು ಸಂತೋಷವಿತ್ತಪ್ಪ. ಅವರ ಸತ್ತು ನನ್ನ ಆಸೆ ಆಕಾಂಕ್ಷೆ ಎಲ್ಲ ಭಸ್ಮ ಮಾಡಿದ್ರಪ್ಪ, ಭಸ್ಮ ಮಾಡಿದ್ರು.
ಅಮ್ಮ ಭಾರತಿ, ನೋಡಮ್ಮ, ನೀನು ಎಲ್ಲ ಚಿಂತೆಯನ್ನು ಮರೆತು ಸ್ನಾನ ಮಾಡಿ ಊಟ ಮಾಡಿ ನಡಿಯಮ್ಮ. ಹೀಗೆ ದುಃಖಿಸು ಕುಡಿದು ಕುಡು ಕುಡು ಕುಡಬೇಡಮ್ಮ.
ಅಪ್ಪ, ಅವರಿಲ್ಲದ ಈ ಪ್ರಪಂಚದಲ್ಲಿ ನನಗೆ ಸ್ನಾನ ಊಟ ಯಾವುದು ಬೇಡಪ್ಪ, ಯಾವುದು ಬೇಡ ಅಪ್ಪ. ನಾನು ಊಟ ಮಾಡಿ ಈ ಪ್ರಪಂಚದಲ್ಲಿ ಏನು ಸಾಧಿಸ್ಬೇಕಾಗಿತ್ತಪ್ಪ? ಇಲ್ಲಪ್ಪ, ಮಂಜುನ ಮರೆತು ಬದುಕೋ ಶಕ್ತಿ ನನ್ನಲ್ಲಿ ಇಲ್ಲಪ್ಪ, ನನ್ನಲ್ಲಿಲ್ಲ ಅಪ್ಪ.
ಎತ್ತ ಬಾಳು ಮಗಳ ಬಾಳು ಹೀಗಾಗಿತ್ತಲ್ಲ ಅಂತ ವ್ಯಥೆ ಆಗುತ್ತಿರುವಾಗ ನೀನು ಇದೇ ಚಿಂತೆಯಲ್ಲಿ ಕಾಲಿ ಕಳೆದರೆ ಹೇಗಮ್ಮ? ದೇವರು ಕೋಟ್ಯಂತರ ಆಸ್ತಿಯನ್ನು ಕೊಟ್ಟಿದ್ದಾನೆ, ಆದ್ರೆ ಎದ್ದೊಬ್ಬ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿತ್ತಲ್ಲಮ್ಮ. ಅದಕ್ಕಾಗಿ ನನಗೆ ವ್ಯಥೆ ಆಗ್ತದೆ ಅಮ್ಮ, ವ್ಯಥೆ ಆಗ್ತದೆ.
ಅಪ್ಪ, ಇದೆಲ್ಲ ಆ ವಿಧಿ ಆಟ ಅಪ್ಪ, ಆ ವಿಧಿ ಆಟ ಅಪ್ಪ. ಅವತ್ತು ಯುದ್ಧಕ್ಕೆ ಹೋಗುವಾಗ ನೀವು ಹೋಗಬೇಡಿ ಅಂತ ನಾನು ಅವರಿಗೆ ಎಷ್ಟೊತ್ತು ಹೇಳಿದೆ. ದೇಶದ ಪ್ರೇಮಿಯಾದ ಅವರಿಗೆ ನನ್ನ ಪ್ರೇಮದ ಮಾತು ಅವರಿಗೆ ಅರ್ಥವಾಗ್ಲಿಲ್ಲಪ್ಪ, ಅವರಿಗೆ ಅರ್ಥವಾಗ್ಲಿಲ್ಲಪ್ಪ.
ಅಮ್ಮ, ಮಾತು ಹೋಗಿದೆ, ಹೊತ್ತು ಮುಳುಗಿದೆ, ಮತ್ತೆ ನೆನೆಸ್ಕೊಂಡ್ರೆ ಬರ್ಲಾರ್ದಮ್ಮ, ಆ ವಿಷಯ ಬರ್ಲಾರ್ದು. ಮಂಜುನನ್ನು ಮರೆತು ಮುಂದೆ ಬದುಕೋದು ದಾರಿ ಕಲಿಯಮ್ಮ. ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ನೀನು ಸ್ನಾನ ಮಾಡಿ ಊಟ ಮಾಡು ಹೋಗು ಮಗಳೇ. ಚಿಂತೆ ಬಿಟ್ಟು ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಮ್ಮ.
ಮಂಜು, ನೀವು ನನಗೆ ಮರಳಿ ಬರ್ತೇನೆ ಅಂತ ಹೇಳಿ ಈಗ ನನ್ನನ್ನು ಬಿಟ್ಟು ಬಹುದೂರ ಹೋದ್ರೆ ಇಲ್ಲಿ ನನ್ನ ಪರಿಸ್ಥಿತಿ ಏನಾಗ್ತೈತೆ ಅಂತ ಒಂದೇ ಒಂದು ಸಲ ನೋಡಕ್ಕಾದ್ರೂ ಬನ್ನಿ ಮಂಜು, ನೋಡಕ್ಕಾದ್ರೂ ಬನ್ನಿ ಮಂಜು. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮಂಜು, ನನಗಿಲ್ಲ.
ದೇಹ ದೂರವಾದರೆ ನೋವೇ ಈ ದಿನ, ನೀನು ಇಲ್ಲವಾದರೆ ಸಾವಿಯ ಕ್ಷಣ. ಸಾವಿನ ದೂರ ನಿಲ್ಲಲಿ ಎಂದು ಕೂಗುವಿ, ನನ್ನ ಜೀವದಲ್ಲಿ ನೀ ನಿನ್ನ ಸೇರುವೆ.
ಭಾರತಿ, ಪಾಪ ನಿಮ್ಮ ವಿಷಯ ಕೇಳಿಪಟ್ಟೆ ಮನಸ್ಸಿಗೆ ತುಂಬಾ ನೋವಾಯಿತು. ನಿಮ್ಮ ಈ ಸುದ್ದಿ ಕೇಳಿ ನನ್ನ ಮನಸ್ಸಿಗೆ ತುಂಬಾ ದುಃಖವನ್ಸುತ್ತಾ ಇದೆ.
ನೋಡಿ, ನನ್ನ ವ್ಯಥೆಯನ್ನು ನೋಡಿ ಯಾರೂ ದುಃಖ ಪಡಬೇಕಾಗಿಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ತಿಳಿದು ಅದನ್ನು ಸ್ವೀಕರಿಸಲೇಬೇಕು. ಇಲ್ಲಿವರೆಗೆ ನೀವು ನನ್ನ ಯೋಗಕ್ಷೇಮ ಕೇಳಿದ್ರಂದ ಮೇಲೆ ನೀವು ಕೂಡ ನಮ್ಮವರಂತ ನಾನು ಭಾವಿಸ್ತೇನೆ. ಅದಿರಲಿ, ಇಲ್ಲಿಗೆ ಬಂದ ಕೆಲಸ ಹೇಳಿ ಅಷ್ಟೇ.
ಭಾರತಿ, ನಿನ್ನ ದುಃಖದ ಸನ್ನಿವೇಶದಲ್ಲಿ ಕಾಪಿ ಕೊಡೋದಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ. ನೀನು ಒಪ್ಪೋದಾದ್ರೆ ನಿನಗೆ ಉಪಕಾರ ಮಾಡಬೇಕೆಂದು ಇಲ್ಲಿವರೆಗೆ ಬಂದಿದ್ದೇನೆ.
ನೋಡಿ, ಈ ನಿಮ್ಮ ಉಪಕಾರದ ಅವಶ್ಯಕತೆ ನನಗಿಲ್ಲ. ಆ ದೇವರು ನನಗೆ ಸಾಕಷ್ಟು ಹಣ, ಆಸ್ತಿ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದ್ರೆ ಇದ್ಯಾವುದು ನನಗೆ ಬೇಡ. ನೀವು ಇಲ್ಲಿಗೆ ಬಂದ ಕೆಲಸ ಹೇಳಿ ಅಷ್ಟೇ.
ಭಾರತಿ, ನಾನು ಬಂದ ವಿಷಯದಿಂದ ಕೇಳಿದರೆ ಬೆಚ್ಚಿ ಬಿದ್ದು ಹೋಗ್ತೀಯ. ನೋಡು ಭಾರತಿ, ಯೌವನಿರುವಾಗಲೇ ಸುಖ ಪಡಬೇಕು, ಅನ್ನ ಬೈದಾಗಲೇ ಉಣ್ಣಬೇಕು. ಅದರಂತೆ ಭೂಮಿ ಕೂಡ ಹದ ಇದ್ದಾಗಲೇ ಬಿತ್ತನೆ ಮಾಡಬೇಕು.
ಕರ್ಮೇಂದ್ರ,
ನಿಜ ಭಾರತಿ, ನನ್ನ ಮಾತ್ರ ಗೊತ್ತು ನಿನಗೆ ಅರ್ಥವಾಗಲಿಲ್ಲ. ಭಾರತಿ, ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ವ್ಯರ್ಥವಾಗಿ ಹಾಳು ಮಾಡಿಕೊಳ್ಳಬೇಡ. ಸತ್ತು ಹೋದ ಆ ನಿನ್ನ ಗಂಡ ಬದುಕಿ ಮನೆಗೆ ಬರಲಾರನು. ನಿನಗಾಗಿ ನಿನ್ನ ಯೌವನಕ್ಕೆ ಮರಳಾಗಿ ಬಂದ ಈ ಮನ್ಮಥನ ತೋಲೆ ತೆಕ್ಕಲೇಬೇಕು. ನಿನ್ನ ಯೌವನವನ್ನು ಸ್ವಾರ್ಥಕ ಮಾಡಿಕೋ.
ಪಾಪಿ, ಒಂದು ಹೆಣ್ಣು ಮನೆಯಲ್ಲಿ ವಿಧವೆ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ಆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಬಂದಿಯಲ್ಲ, ನಾಚಿಕೆ ಆಗೋಲ್ಲ ಈ ನಿನ್ನ ಹೇಚು ಜನ್ಮಕ್ಕೆ. ನೋಡು, ಬಂದ ದಾರಿಗೆ ಸುಂಕ ಇಲ್ಲದೆ ತಿಳಿದು ಹೊರಟು ಹೋಗು ಇಲ್ಲಿಂದ.
ಭಾರತಿ, ಬರೀ ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರವನ್ನು ನೇತು ಹಾಕಿ ನಿನ್ನನ್ನು ಕೊಲೆ ಮಾಡುತ್ತೇನೆ ಅನ್ನುವಷ್ಟು ಧೈರ್ಯ ಕೂಡ ಯಾವನಿಗಿಲ್ಲ ಈ ಸಮಾಜದಲ್ಲಿ.
ಅಂಥದ್ರಲ್ಲಿ ಗಂಡನ ಕಳೆದುಕೊಂಡ ಮುಂದೆ ನೀನು ನೀನ್ ನನ್ನನ್ನು ಕೊಲೆ ಮಾಡುತ್ತೀಯ? ಸಾಕ್ಷಾತ್ ಶಿವನು ಕೂಡ ನನ್ನ ಪರವಾಗಿ ನಿಂತು ನಿನ್ನ ಕೊರಳಿ ತಾಳಿ ಹರಿಸು ನನ್ನನ್ನು ನಿನ್ನ ಮನೆಗೆ ಕಳಿಸಿದ್ದಾನೆ. ನಿನ್ನ ಪಾಲಿಗೆ ತಕ್ಕ ಗಂಡೇ ನಾನೇ ಎಂದು.
ಥು, ದುರಾತ್ಮ, ಒಂದು ಹೆಣ್ಣಿನ ಬಗ್ಗೆ ಎಷ್ಟೊಂದು ಮಾತನಾಡ್ತಾ ಇದೆಯಲ್ಲ, ನಿನಗೆ ಅಕ್ಕ ತಂಗಿರು ಯಾರೂ ಇಲ್ಲವೇನೋ? ಲೇ ಕರಿಮೇಂದ್ರ, ಕತ್ತೆ ತಿಪ್ಪಿ ಮೇಲೆ ಕಸ ತಿನ್ನುಗೆ ನಿಮಗೇನು ಗೊತ್ತು? ಕತ್ತೆಗೆ ಏಕೆ ಬೇಕು ಪವಿತ್ರವಾದ ಹಾಲು? ನಿಮ್ಮಂತವ್ರಿಗೆ ವಿಯೇಸರ ಸಂಘವೇ ಲೇಸು. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಭಾರತಿ, ಹೊರತು ಹೋಗಲು ಬಂದಿಲ್ಲ, ನಿನ್ನೊಂದಿಗೆ ಗರಿ ಬಿಚ್ಚಿ ಸರಸಾಡಲು ಬಂದಿದ್ದೇನೆ.
ಏಯ್, ಈ ಮನೆ ಬಾಗಿಲಿಗೆ ಬಂದು ಕತ್ತೆಗೆ ಲಕ್ಕೆ ಪೆಟ್ಟು ಬಿದ್ದಾಗಲೇ.
ಲೇ ಭಾರತಿ, ನನ್ನ ಕೆನೆಗೆ ನೀ ಹೊಡೆದೆಯ? ಲೇ, ನಿನ್ನಂತ ಹೆಣ್ಣನ್ನು ನಾನು ಸುಮ್ಮನೆ ಬಿಟ್ಟರೆ ನನ್ನ ಗಂಡ ಜಾತಿಗೆ ಅವಮಾನ. ಮುಗಿಯಿತು ನಿನ್ನ ಶೀಲದ ಕತೆ. ನೆನೆಸ್ಕೋ ನಿನ್ನ ಹೆತ್ತ ತಾಯಿಯನ್ನು. ಬಾ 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 ಬಾ.
ಧರ್ಮೇಂದ್ರ, ಮನುಷ್ಯನೋ ಅಥವಾ ರಾಕ್ಷಸನೋ ನೀನು? ಮಗ ಅಂತ ಮನೆಗೆ ಬರಲು ಕೊಟ್ರೆ ಉಂಡ ಮನೆಗೆ ದ್ರೋಹ ಬಗ್ತೀಯಲ್ಲೋ ನಿಜ. ಇನ್ನು ಒಂದು ಕ್ಷಣ ನೀಲ್ ನಿಲ್ಬೇಡ, ಮೊದಲು ಹೊರಟು ಹೋಗಿ ಇಲ್ಲಿಂದ. I say you first get out. ಏಯ್
ಮುಂದೆ ನೋಡ್ಕೋತೀನಿ.
ಅಪ್ಪ, ನೋಡಿದಿನಪ್ಪ ಈ ನಿನ್ನ ಮಗನ ಪರಿಸ್ಥಿತಿ.
ಅಮ್ಮ ಭಾರತಿ, ತಂದೆಯ ಮುಂದೆ ಎಂಥ ಪರಿಸ್ಥಿತಿ ನಡೆದಿರುವಾಗ ನಾನು ತೀರಿ ಹೋದ್ಮೇಲೆ ನಿಂದೇನಮ್ಮ ಗತಿ? ದೇವರೇ, ನನ್ನ ಹಣೆ ಬರದಲ್ಲಿ ನಾನು ಕಣ್ಣಾರೆ ನನ್ನ ಮಗಳ ಬಲಾತ್ಕಾರ ನೋಡ್ಬೇಕೆ? ಇಲ್ಲ,
ಅಪ್ಪ, ಸಮಾಧಾನ ಮಾಡಿಕೊಳ್ಳಿ ಅಪ್ಪ, ಸಮಾಧಾನ ಮಾಡಿಕೊಳ್ಳಿ.
ಅಮ್ಮ ನೋಡು, ಯಾರ ಹಣೆ ಬರೆದ ಏನಿರುತ್ತೋ ಹಾಗಾಗತ್ತೆ ಅಮ್ಮ. ಅದಕ್ಕೆ ಮುಂದಿನ ದಾರಿ ಹುಡುಕು ಅಂತ ನಿನ್ಗೆ ಹೇಳಿದೆ ಅಮ್ಮ. ಅಮ್ಮ, ನಂದೊಂದು ಮಾತು ನಡೆಸಿಕೊಡ್ತೀಯನಮ್ಮ?
ಅಪ್ಪ, ತಂದೆಯಾಗಿ ತಾಯಿಯಾಗಿ ಪ್ರಪಂಚದಲ್ಲಿ ನನ್ನ ಕೈ ಹಿಡಿದು ನಿಮ್ಮ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ನಡೆಸಿದವರು ನೀವು. ಅಂದರೆ ನನ್ನ ಪಾಲಿನ ದೇವರು. ನಿಮ್ಮ ಮಾತನ್ನು ನಾನು ನಡೆಸಿಕೊಡುದಿಲ್ಲ ಅಂತ ಹೇಳ್ತೀನ? ಹೇಳಿ ಅಪ್ಪಾಜಿ, ಅದು ಯಾವ ಮಾತು? ಖಂಡಿತ ನಡೆಸಿಕೊಡ್ತೀನಿ.
ಅಮ್ಮ ಭಾರತಿ, ನೀನು ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನನಗೆ ವಚನ ಕೊಡಮ್ಮ, ವಚನ ಕೊಡು.
ಅಪ್ಪ, ಆಯ್ತಪ್ಪ, ನನ್ನ ಹೆತ್ತ ತಂದೆ ತಾಯಿ ಆಣೆ ಮಾಡಿ ಹೇಳ್ತೀನಿ, ಈ ನಿಮ್ಮ ಮಾತನ್ನು ನಾನು ಖಂಡಿತ ನಡೆಸಿಕೊಡ್ತೀನಿ ಅಪ್ಪ, ಖಂಡಿತ ನಡೆಸಿಕೊಡ್ತೀನಿ.
ಅಮ್ಮ ಭಾರತಿ, ನಿನ್ನ ತಂದೆಯಾಗಿ ಹೇಳ್ತಾ ಇದ್ದೀನಿ, ನೀನು ನೀನು ಮತ್ತೊಂದು ಮದುವೆ ಆಗ್ಬೇಕಮ್ಮ, ಮತ್ತೊಂದು.
ಅಪ್ಪ, ಅಪ್ಪ, ಏನ್ ಹೇಳ್ತಾ ಇದ್ದೀರಿ ಅಪ್ಪ ನೀವು? ನಾನು ಇನ್ನೊಂದು ಮದುವೆ ಆಗಬೇಕಾ? ಇದ್ದ ಗಂಡನ ಸುಖವೇ ನಾನು ಕಾಣಲಿಲ್ಲ, ಇನ್ನು ಮತ್ತೊಂದು ಮದುವೆಯಾಗಿ ಆ ಗಂಡನ ಸುಖ ನಾನು ಪಡೆಯಬೇಕಾ? ಬೇಡಪ್ಪ, ಬೇಡ. ನಾನು ಮದುವೆ ಆದ್ರೆ ಮಂಜು ಮಾವನ ಜೊತೆ ಮದುವೆಯಾಗಿ ಸಂಸಾರ ಸಾಗಿಸ್ಬೇಕಂತ ಆಸೆ ಪಟ್ಟೆ. ಆದ್ರೆ ಆಸೆ ಎಲ್ಲ ನುಚ್ಚು ನೂರಾಗಿ ಹೋದ ಮೇಲೆ ನನಗೆ ಮದುವೆ ಬೇಡಪ್ಪ. ಮಂಜುಗೆ ನಾನು ಭಾಷೆ ಕೊಟ್ಟಿದ್ದೇನೆಪ್ಪ, ನಿಮ್ಮನ್ನು ಬಿಟ್ಟು ನಾನು ಯಾರನ್ನು ನೋಡೋದಿಲ್ಲ ಅಂತ. ಅಪ್ಪ, ದಯವಿಟ್ಟು ನಿಮ್ಗೆ ಕೈ ಮುಗಿದು ಬೇಡ್ತೀನಿ, ನನ್ನನ್ನು ಒತ್ತಾಯ ಮಾಡಬೇಡಿ ಅಪ್ಪ, ಒತ್ತಾಯ ಮಾಡಬೇಡಿ.
ಅಮ್ಮ ಭಾರತಿ, ಒಂದು ವೇಳೆ ನೀನು ನನ್ನ ಮಾತನ್ನು ತಿರಸ್ಕಾರ ಮಾಡಿದೆ ಆದರೆ ಒಂದು ದೊಡ್ಡ ವಿಷ ಕೊಟ್ಬಿಡಮ್ಮ, ಸತ್ತು ಹೋಗ್ತೀನಿ ಅಮ್ಮ.
ಅಪ್ಪ, ನಿಮ್ಮನ್ನು ಕೊಂದು ನಾನು ಯಾವ ಪಾಪ ಕಟ್ಟಿಕೊಳ್ಳಿ ಅಪ್ಪ? ನಿನ್ನ ಇಷ್ಟ ಇದ್ದಂತೆ ಆಗಲಿ ಅಪ್ಪ. ನೀವು ನೋಡಿದವರದೊಂದಿಗೆ ನಾನು ಮದುವೆ ಆಗ್ತೀನಿ.
ಸತ್ಯವಾಗಿಯೂ ಅಪ್ಪ, ನೀವು ಕಣ್ಣು ಮುಚ್ಚಿ ಇವ್ರನ್ನೇ ಮದುವೆಯಾಗಂತ ನನಗೆ ಹೇಳಿದ್ರು ಕೂಡ ನನ್ನ ಕಣ್ಣು ಮುಚ್ಚವರ ನನ್ನ ಕೊರಳವರ ಕೈಯಲ್ಲಿ ಕೊಟ್ಟು ನಾನು ತಾಳಿ ಕಟ್ಟಿಸ್ಕೊತೀನಿ ಅಪ್ಪ. ಇದು ನಿಮ್ಮ ಪಾದ ಸಾಕ್ಷಿ.
ಅಮ್ಮ ಭಾರತಿ, ನನ್ನ ಆತ್ಮೀಯ ಮಿತ್ರ ಸುಧಾಕರ್ ಅಂತಿದ್ದಾನೆ. ಅವನಿಗೆ ಹೋಗಿ ಭೇಟಿಯಾಗಿ ಅವನಿಗೆ ಅವನ ಮಗ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನೆ, ರವಿ ಅಂತ ಅವನ ಹೆಸರು. ಅವನ ಜೊತೆ ಎಲ್ಲ ವಿಷಯ ಮಾತಾಡಿ ಮದುವೆ ಬಗ್ಗೆ ಫಿಕ್ಸ್ ಮಾಡ್ಕೊಂಡ್ ಬರ್ತೀನಮ್ಮ.
ಸರಿಯಪ್ಪ, ನಿನ್ನ ಇಷ್ಟದಂತೆ ಆಗಲಿ.
ಆಯ್ತಮ್ಮ, ನೀ ಊಟ ಮಾಡಿ ಹೋಗಮ್ಮ, ಹೋಗಿ ಬರ್ತೀನಿ.
ಮಂಜು, ನಿಮ್ಮ ಮಾತಿಗೆ ನಾನು ತಪ್ಪಿ ನಡೆದೆ ಮಂಜು, ತಪ್ಪಿ ನಡೆದೆ. ದಯವಿಟ್ಟು ನಿಮ್ಮನ್ನು ಬಿಟ್ಟು ನಾನು ಯಾರನ್ನ ಪ್ರೀತಿ ಮಾಡುದಿಲ್ಲ ಅಂತ ನಾನು ನಿಮ್ಗೆ ಯಾವತ್ತೂ ಭಾಷೆ ಕೊಟ್ಟಿದ್ದೆ. ಮಾತು ಕೊಟ್ಟು ನಾನು ತಪ್ಪಿ ನಡೆದೆ ಮಂಜು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಮಂಜು, ನನ್ನನ್ನು ಕ್ಷಮಿಸಿ ಬಿಡಿ.